ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸುಮಾರು ವ್ಯೂವರ್ಸ್ ಎಲ್ಲ ಮೆಸೇಜ್ ಮಾಡಿ ಕೇಳಾಕತ್ತಿದ್ರಿ ಪರ್ಸ್ನಲ್ ಆಗಿ ವಾಟ್ಸಪ್ ಒಳಗೆ, ಯಾಕಕ್ಕ ವ್ಲಾಗ ಹಾಕವಲ್ರಲ್ಲ ನಾಲ್ಕೈದು ದಿನ ಆಯಿತು ಅಂತೇಳಿ. ಸೊ ಯಾಕೆ ಹಾಕಿಲ್ಲ ಅಂತಂದ್ರೆ ನೋಡ್ರಿ, ಊರಿಗೆ ಬಂದೇನಿ. ಸೊ ಅದ್ರ ಸಂಬಂಧ ವ್ಲಾಗ್ ಎಡಿಟ್ ಮಾಡೋಕ್ಕಾಗವಲ್ದು. ಊರಿಗೆ ಬಂದ್ರೆ ಇಲ್ಲಿ ಸ್ವಲ್ಪ ನಮ್ಗೆ ನೆಟ್ವರ್ಕ್ ಇಶ್ಯೂ ಇರ್ತೈತಿ, ವಿಡಿಯೋ ಅಪ್ಲೋಡ್ ಮಾಡೋಕ್ಕೆಲ್ಲ ಜಾಸ್ತಿ ನೆಟ್ಟದು ಬೇಕಾಗತ್ತ. ಸೊ ಹಾಗಾಗಿ ನಂಗೆ ಎಡಿಟ್ ಮಾಡೋಕ್ಕೂ ಆಗಿಲ್ಲ, ಅಪ್ಲೋಡ್ ಮಾಡೋಕ್ಕೂ ಆಗವಲ್ದು. ಸೊ ಹಾಗಾಗಿ ಫೋರ್ ಫೈವ್ ಡೇಸ್ ವ್ಲಾಗ್ಸ್ ಬಂದಿಲ್ಲ ನೋಡ್ರಿ. ಡೈರೆಕ್ಟಾಗಿ ಇದು ಈ ವ್ಲಾಗ್ನು ಸಹ ನೀವು ನೋಡ್ತಾ ಇರ್ಬೋದು. ನಾನು ಮನೆಯಿಂದನೂ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿಲ್ಲ, ಎಲ್ಲೂ ಮಾಡಿಲ್ಲ. ಡೈರೆಕ್ಟ್ ಬದಾಮಿಗೆ ಬಂದ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇಲ್ಲಿಂದರ ಮಾಡೋಣ, ಈಗ ಮಾಡೋಣ, ಆಗ ಮಾಡೋಣ ಅಂತಂದು ಮಾಡೋಕೆ ಹೋಗಿಲ್ಲ. ಸೊ ಡೈರೆಕ್ಟಾಗಿ ಈಗ ಬದಾಮಿಗೆ ಬಂದ ನಂತರ ಹೊಟ್ಟೆ ಹಸಿವು ಆಗಿತ್ತು. ಸೊ ಹೋಟೆಲಿಗೆ ಬಂದು ಇಲ್ಲಿ ಮಸಾಲೆ ದೋಸೆ ತಿನ್ಕೊಂಡೆ. ಹಂಗೆ ತಮ್ಮಗೂ ತಗೊಂಡ್ರು ಹೋದ್ರೆ ಆಯಿತು. ಈ ಹೋಟೆಲಿಗೆ ಬಂದಾಗೆಲ್ಲ ನಮ್ಮ ತಮ್ಮ, ದೊಡ್ಡ ತಮ್ಮ ಇದಾನಲ್ಲ ಹುಲ್ಯಪ್ಪ, ಸೊ ಗೊತ್ತಿರ್ಬೋದು ನಿಮ್ಗೆ. ಹಳೆ ವ್ಯೂವರ್ಸ್ಗಂಕರ ಗೊತ್ತಿರ್ತೈತಿ, ಮೇ ಬಿ ಇವಾಗ ಹೊಸ ವ್ಯೂವರ್ಸ್ ಇರ್ತಾರಲ್ಲ ಅವರಿಗೆ ಗೊತ್ತಿರಂಗಿಲ್ಲ ಅಂತ ಅನ್ಕೊಂತೀನಿ. ಲೈಟಿನ ಕಂಬ ಕಾಲ ಮೇಲೆ ಅದೆಲ್ಲ ಬಿದ್ದು ಕಾಲಿಗೆಲ್ಲ ಏಟ್ ಮಾಡಿಕೊಂಡು ದೊಡ್ಡ ಅನಾಹುತ ಆಗಿತ್ತು. ಸೊ ಆ ತಮ್ಮನ ಈ ಹೋಟೆಲಿಗೆ ಕರ್ಕೊಂಡು ಬಂದಾಗ ಇದು ಫಸ್ಟ್ ಟೈಮ್ ನಾನು ಮಸಾಲೆ ದೋಸೆ ತಿಂತಾ ಇರೋದು ಅಂತ ಅಂದಿದ್ದು ನೆನಪಾಯಿತು. ಸೊ ಹಂಗಾಗಿ ಒಂದೆರಡು ಪ್ಲೇಟ್ ಉತ್ತಪ್ಪ ತೊಗೊಂಡು ಹೋದ್ರಾಯ್ತು. ಲಾಸ್ಟ್ ಟೈಮ್ ಮಸಾಲೆ ದೋಸೆ ತಿಂದನ, ಈಗ ಉತ್ತಪ್ಪ ಟೇಸ್ಟ್ ಮಾಡಲಿ ಅಂತೇಳಿ ಪಾರ್ಸಲ್ ಎರಡು ಉತ್ತಪ್ಪ ತಗೊಂಡು ಈಗ ಊರಿಗೆ ಬಂದು ರೀಚ್ ಆದೆ ನೋಡ್ರಿ. ಆ್ಯಂಡ್ ಇನ್ನೊಂದು ಬೇಜಾರೇನಪ್ಪ ಅಂತ ಅಂದ್ರೆ ಅರುಣನ್ನ ಕರ್ಕೊಂಡು ಬಂದಿಲ್ಲ. ಸೊ ಅಲ್ಲೇ ಬಿಟ್ಟು ಬಂದೀನಿ. ಕರ್ಕೊಂಡು ಬಂದ್ರೆ ಭಾಳ ದಿನ ಸ್ಕೂಲ್ ರಜಾ ಆಗುತ್ತಾ ಅಂತೇಳಿ. ಮತ್ತು ನೆಕ್ಸ್ಟ್ ಮಂತ್ನು ರಜಾ ಹಾಕಬೇಕಾಗುತ್ತೇನೋ ನೋಡ್ಬೇಕು, ಮುಂದೊಂದು ಹೆಂಗೆ ಬರುತ್ತಾ ಹಂಗೆ ನೋಡೋದು. ಸೊ ಈ ಇಯರ್ ಸ್ವಲ್ಪ ಅರವಿಂದ್ ಸ್ಕೂಲ್ ಸ್ವಲ್ಪ ಜಾಸ್ತಿ ರಜಾ ಆಗ್ಯಾವು. ಆ್ಯಂಡ್ ಎಲ್ಲ ರೀಸೆಂಟಾಗಿ ನಮ್ಮ ಮನೇಲಿ ಮದುವೆ ಆಗಿರೋದ್ರಿಂದ ಸೊ ಅವಾಗೂ ಹೆಚ್ಚು ಕಡಿಮೆ ಒಂದು ವಾರ ಸ್ಕೂಲ್ ರಜೆ ಆಯಿತು. ಅದು ಈಗ ಎರಡು ತಿಂಗಳಿಂದ ಮತ್ತೆ ಇವಾಗ ರಜಾ, ಮತ್ತು ಮುಂದಿನ ತಿಂಗಳೂ ರಜಾ, ಮ್ಯಾಗ ಮ್ಯಾಗೆಲ್ಲ ಬ್ಯಾಕ್ ಟು ಬ್ಯಾಕ್ ಭಾಳ ರಜಾ ಆಗ್ತಾವ ಅಂತೇಳಿ ಈಗ ಊರ ಜಾತ್ರೆಗೆ ಬಿಟ್ಟು ಬಂದೈತೆ ನೋಡ್ರಿ. ಗಟ್ಟಿ ಮನ್ಸು ಮಾಡಿ ಬಿಟ್ಟೇನ ಬಂದೀನಿ. ಅರ್ಧ ಜೀವ ಅಲ್ಲೇ, ಅರ್ಧ ಜೀವ ಇಲ್ಲೇ ಆಗೈತಿ ನಂದು. ಅವ್ನು ಬಿಟ್ಟು ಬರೋ ಇದ್ರೊಳಗನ ನನಗೆ ನೈಟ್ ಸರಿಯಾಗಿ ನಿದ್ದಿನೂ ಬಂದಿಲ್ಲ ಹೆಚ್ಚು ಹೇಳ್ಬೇಕು ಅಂತ ಅಂದ್ರೆ.
ಇಲ್ಲ.
ಎಲ್ಲದ ನೋಡಿ ಹುಡುಕ.
ಹಸುವೆ ಆತಿ.
ಕರಣಲ್ಲೇ ಕರ್ಕೊಂಡ್ ಬಂದಿಲ್ಲ.
ಹೌದು, ಯಾಕ ಅನ್ನಂಗ್ ಬಿಡ್ಬರ್ತಾನ ನಾಳೆಗೆ? ಹ್ಮ್ ಹ್ಮ್
ಏನು ಮಾಡ್ತಾನ? ನಾಡ್ದ ಬರ್ತಾನೆ ಬುಳಪ್ಪ, ಏನು ಕರ್ಕೊಂಡು ಬರ್ತಾನ ಬಿಟ್ಟು ಬರ್ತಾನ.
ನಾಡ್ದು ಬರ್ತಾನ ನಾಳೆಗೆ?
ಇವತ್ತು ಕರ್ಕೊಂಬಂದ್ನಿ ಅಂದ್ರೆ ಒಂದು ವಾರ ರಜಾ ಆಗತ್ತ ಒಂದು ಸ್ಕೂಲು.
ಹ್ಮ್ ಹೌದು.
ಹ್ಞೂ, ಮತ್ತೆ
ನಾಳೆಗೆ ಅಣ್ಣ ಬರ್ತಾನಲ್ಲ.
ನಾಳೆಗೆ ಬರಲಿ, ಇನ್ನು ನಾಡ್ದು ಬರ್ತಾನ. ನಾಳೆಗೆ ಬರಂಗಿಲ್ಲ, ನಾಡ್ದು ಬರ್ತಾನೆ.
ನಾಳೆ ಬರ್ತೀನಿ ನನ್ನ ಮುಂದ.
ನಾಳೆಗೆ ಬರಂಗಿಲ್ಲ, ಇನ್ನು ನಾಳೆಗೆ ಬರ್ತಾನೆ ಮಾಮ. ಊರಾಗಿದ್ದ ನಾಳೆಗೆ ಹೋಗ್ತಾನ ಬೆಳಗಾವ್ಕೆ.
ಹೌದನ? ನಾಳೆಗೆ ಹೋದ್ರೆ ನಾಳೆ ಸಂಜೆ ಒಂದ ಹತ್ತಿರ ಬರ್ತಾನ.
ನಾಳೆ ಸಂಜೆ ಮುಂದೆ ಇಲ್ಲ ಮಧ್ಯಾಹ್ನ ಹೋಗ್ತಾನ ಮಾಮ.
ಹೌದನ?
ಹ್ಞೂ
ಈಗ ಹೋಗಿದ್ಯಾ?
ಅರ್ಬಿ ತೊಳಕತ್ತಿದ್ದೇನ.
ಹ್ಮ್
ಹ್ಮ್
ಬರ್ಲಿಲ್ಲ.
ಬೇಯ ಇವತ್ ಕರ್ಕೊಂಬಂದಿ ಅಂದ್ರ ಒಂದ್ ರಜಾ ಎಷ್ಟ್ ದಿನ ಸಾಲ್ ರಜಾ ಆಗತ್ತೆ ಹೇಳ?
ಈಗ ಅವನು ಗುಳಪ್ಪನ ಅವ್ನು ಇಬ್ರು ಹತ್ರ
ಹ್ಮ್ ನೋಡ್ ನಮ್ಮ ಹೆಂಗ್ ಅಪ್ಪನ ಸುಳ್ಳು ಹೇಳಿದ್ ನೋಡ್ದೆ.
ಇಲ್ವೇ ಕೇಳ್ಬೇಕಲ್ಲ ಅವ್ನ. ನಾನು ಬಂದಿ ಬರ್ತೀನಿ ಅಂತ ಹೇಳೇ ಇಲ್ಲ.
ಶಾಂತ ಹೇಳಕತ್ತ ಅಣ್ಣ ಬಂದಾನ ಅಣ್ಣ ಬಂದಾನ ಅಂತಂದು.
ಇಲ್ಲಿ ಕೂತ್ ಇಲ್ಲಿ ಕೂತು ಹಿಂಗೆ ಹಂಗೆ ಇದು ಮಾಡಕತ್ತೀನಿ, ಇಲ್ಲಿ ಒಂದು ಪಪ್ಪಿ ಕರೆಕ್ತೀನಿ ಬಂದು ಸುಮ್ಮನೆ ಕುಂತ ಸುಮ್ಮನೆ ಅಂತೀನಿ.
ಹಿಂಗ್ ಬಂದೆ, ಹಿಂಗ್ ಬಂದ್ ಕಾಸಿ ಹಿಂಗ್ ಕುಂತು ಒಂದ್ ಪಾಪಡಿ ಹಿಂಗ್ ಮಾಡ್ತೀನಿ.
ನಂಗೆ ಗೊತ್ತಾಗಿಲ್ಲ.
ಮತ್ತ ಅಪ್ಪ ಬಂದಿಲ್ಲ ಅಂದಲ್ ಮತ್ತ ನಮ್ಮ ಅಪ್ಪ ಸುಳ್ಳು ಹೇಳಂಗಿಲ್ಲ, ಹಂಗಾರ ಬಂದಿರಕ್ಕಿಲ್ಲ.
ಆ ಬಂದೇ ಇಲ್ಲ,
ಯಾರಿಗೂ ಹೇಳಿಲ್ಲ, ಯಾರೊಬ್ರಿಗೆ ಹೇಳಿಲ್ಲ.
ಮತ್ ಶಾಂತವಾಗ ಹೇಳಿಲ್ಲ.
ಬಂದೇ ಇಲ್ಲ.
ಮುಂದೆ ಗಾಡಿಯಾಗ ಅದು ಹೆಂಗ್ ಗೊತ್ತಾತೋ, ಬಸ್ ನೀಗಿದ್ದೆ.
ಹ್ಮ್
ಆ ಬಸ್ನಾಗ ಮಾಡಿದ್ಲು, ಹೇಳಿದೆ.
ಆಕಿ ನೋಡ್ರ ಅಣ್ಣ ಬಂದಾನ ಯಾಕ ಅಂತಂದ್ ಅಕ್ಕಿ ಅಣ್ಣಕತ್ತ, ನಿನ್ನೆ ಸುಟ್ಟ ಅಣ್ಣಕತ್ತ ಆಕಿ. ಮತ್ ಬಸ್ನ್ಯಾಗ ಹಚ್ಚಿದ್ದೆ, ಬಸ್ನ್ಯಾಗ ಅಣ್ಣ ಬಂದಾನಕ್ಕ ಅಂತಂದ್ಲು.
ಆಯ್ತು.
ಈಗ ಬಸ್ ಸ್ಟ್ಯಾಂಡ್ನಾಗ ಮ್ಯಾಗ ಮ್ಯಾಗ ಫೋನ್ ಹಚ್ಚಕ ಬಸ್ ಸ್ಟ್ಯಾಂಡ್ನಾಗ ಬಂದ್ ಇಳ್ದೆ, ಮಾಮ ಫೋನ್ ಹಚ್ಚಿದೆ, ಎತ್ತಿ ಮಾತಾಡಿ ಹೋದ್ರ ಆತ್ ಮುಂದಕ್ಕ ಅಂತಂದ್ ಮಾತಾಡಕತ್ತೀನಿ. ಮಾತಾಡೋಣ ಶಾಂತ ಫೋನ್ ಹಚ್ಚಿದ್ಲು, ಆಕಿನ ಜೊತೆ ಮಾತಾಡಕತ್ತೀನಿ. ಆಟ್ರಾಗ ನೀ ಹಚ್ಚಿದಿ, ಮೂರು ಮಂದಿ ಒಮ್ಮಿಗೆ ಹಚ್ಚಿರಿ.
ಹ್ಞೂ, ಅಕ್ಕ ಬರ್ತೀನಿ ಅಂದ್ಲಪ್ಪ, ನೀ ಹೇಳ್ಬಾರ್ದು, ನಾ ಅಲ್ಲೇ ಕರ್ಕೊಂಡ್ ಬರ್ತಿದ್ ಬದಾಮಿ ಆಗಿದ್ದ ಅಂತೇಳಿ ಅಂದೆ.
ನಾ ಹೇಳ್ದೆ ಬದಾಮ್ಯಾಗ ತಮ್ಮ ಬಂದಿದ್ನಂದ್ರ ಶಾಂತ
ಬರಾಕತ್ತೆ ಅಣ್ಣು ಅಂತೇಳಂತಾನ ಅವಾಗ. ಏ ನೀನು
ಶಾಂತ ಹೇಳಿಲ್ಲ ಅಣ್ಣ ಬಂದಾನ ಅಂತಂದ. ಹಂಗಾರ ಬಂದಿದ್ರಪ್ಪ ಚಂಬಸನ್ ಕಳಸಪ್ಪ ಬದಾಮಿಗೆ ಅಂತಂದ್ ಹೇಳ್ದೆ. ಬಂದಿಲ್ಲ ಅಂದ.
ಅದನ್ನ ಹೇಳ, ನಾಳೆಗೆ ಬರ್ತೀನಿ ಅಂತ ಹೇಳೋಣ.
ಎಷ್ಟೊತ್ತಿಗೆ ಬಂದೆ? ಹೌದು
ಈಗ ಈಗ ನೀ ಫೋನ್ ಹಚ್ಚಿ, ನೀನು ಫೋನ್ ಹಚ್ಚಿದಾಗ ಈಗ ಬಂದು ಕುಂತಾನ, ನೀನು ಫೋನ್ ಹಚ್ಚಿನಿ.
ಅಯ್ಯ,
ಹೌದು.
ಹಾ,
ನೀ
ಹಾ, ನೀ ಬಾಳ ಅಂದ್ರ ಹಾ ಅದ ಆತ ನೋಡ್ತೇನ.
ಅವ್ ಮುಂದ್ರ ಬಸ್ಸಿಗೆ ಬಂದ, ನೀ ಹಿಂದ್ರ ಬಸ್ಸಿಗೆ ಬಂದಿದಿ.
ನೀನು ಬಾಳ ಅಂದ್ರ ಕುಳ್ಗೆ ಕುಳ್ಗೇರಿ
ನಾ ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಯಾವಾಗ ಬಸ್ ಇಲ್ಲಿ ನಿಂತಿದ್ದಿಲ್ಲ ನಾ.
ಇಲ್ಲ, ಕುಳ್ಗೇರಾಗನು ಇಲ್ಲ, ಇಲ್ಲ ಬದಾಮ್ಯಾಗತ್ತ ಫೋನ್ ಆಗೈತಿ.
ಹಚ್ಚಿಕ್ಕಿರ್ಬೋದಿಲ್ಲ, ಕುಳ್ಗೇರಿಯಾಗಿರ್ಬೋದು. ಹ್ಮ್ ಹ್ಮ್
ಇಲ್ಲ ನಾನ್ ಬ
ನಾ ಬಂದಿದ್ದು ಎಂಟು ಗಂಟೆಗ ಬಂದಿನಿ. ಬದಾಮ್ಯಾಗ ಬಂದು ಕಟಿಂಗ್ ಮಾಡ್ಕೊಂಡು ಬಂದಿನಿ.
ನೀ ಮಾಡ್ಸೋದಿಲ್ಲ.
ನಾನ್ ಹತ್ತು ಹತ್ತು ಗಂಟೆಗ.
ಆಕಿ ಬಸ್ ಬಂದ್ ಇಳ್ದ ಇಳ್ದೈತಿ, ನೀ ಬಸ್ನ್ಯಾಗ ಹತ್ತಿ ಕೂತಿದಿ, ನೀ ಬಂದಿದಿ, ಆಕಿ ಇಳ್ದಾಳ, ಹಿಂಗಾಗೈತ.
ಇಲ್ಲ ಬೇ.
ಹ್ಮ್ ಹ್ಮ್ ಇರ್ಬೇಕು. ಮತ್ತ ನೀ
ಹ್ಮ್ ನೀ
ನೀ ಬಸ್ನ್ಯಾಗ ಹತ್ತಿ ಕೂತಿ.
ನೀ ಬಂದು ಇಲ್ಲ
ಬಂದ್ ಬದಾಮಿ ಬಂದ್ ಕುಂತೀಯ ನೀನು?
ಅಂಗಡ್ಯಾಗ ಹೋಗ್ಯಾಳ ಆಕಿ,
ಕುಂತಿಲ್ಲ ನಾನು.
ಬಸ್ಸಿಗೆ ಐತಿ ಸೀದಾ.
ಚಾಟ್ ಅಂಗಡ್ಯಾಗ ಹೋಗ್ಯಾಳ.
ಸೀದಾ ನಾ ನಾಷ್ಟಕ್ಕೆ ಹೋಗಿ ನಾಷ್ಟ ಮಾಡ್ಕೊಂಡ್ ಬರುತ್ತಲೇ ಬಸ್ ರೆಡಿ ಇತ್ತು. ಮತ್ ಮತ್ ಬಸ್ ನಿಂತಿದ್ದಿಲ್ಲ.
ಅಲ್ಲತ್ತ ಫೋನ್ ಆಗೈತಿ ಬದಾಮ್ಯಾಗ.
ಮತ್ತ ಹೋಗುವಾಗ ನಾನು ನಾಷ್ಟ ಮಾಡ್ಕೊಂಡ್ ಬರೋಣ ನಿಂತಿತ್ತು.
ನಾವು ಕಟಿಂಗ್ ಮಾಡ್ಕೊಂಬುದ ಎಷ್ಟೊತ್ತ ಲೇಟ್ ಮಾಡಿದ್ ನಾನು.
ಫೋನ್ ಹಚ್ಬೇಕ ಯಪ್ಪ,
ಹ್ಮ್ ಬೇಸ್ ಮಾಡಿದೆ ಆಯಪ್ಪ.
ಆಕ ಬರ್ತೀನಿ ಅಂದಾಳ. ಹ್ಮ್
ನಾನು ಅಪ್ಪಗೆ ಹೇಳಿದೆ, ಅಪ್ಪಗೂ ಗೊತ್ತಿರೋಲ್ಲ.
ಇಲ್ಲ, ಹೇಳೇ ಇಲ್ಲವ.
ಅವ್ನು ನಿನ್ನ ನೋಡೇ ಇಲ್ಲ ಅದು.
ನಿನ್ನ ಅವ ಮನಿ ಬಾ ಅಂದಿಲ್ಲ, ಹೇ ಮಗನ ಬರ್ತೀನಿ ಅಂದೇ ಇಲ್ಲ ನೀ ಅಂತಾನವ. ಹಿಂಗ ಅನ್ನೋದು.
ನಿನ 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 ವೇಸ್ಟ್ ಬಿಡುತ್ತ್ಯಾ ಶಾಂತವಾಗ ಸುಳ್ಳು ಹೇಳಿದ್ದಂಗ ಅದ, ನಾಳೆ ಇಲ್ಲ ಅಂದ್ರೆ ಏನಾಯ್ತನ ಇದು ಮನೆಗೆ ಹೋಗಿಂದ ಗೊತ್ತಾಗತ್ತಂತಂದು.
ಹೇಳಿದ್ರ ನಿನ್ನೆ ಬರ್ತಿದ್ದೆ ನಾನು. ಆಕಿಗೂ ಹೇಳತ್ತಿದ್ದಿಲ್ಲ.
ಹಾಂ, ನನಗೆ ಫೋನ್ ಹಚ್ಚಿಲ್ಲ ಇವ ಚನ್ಬಸು ಎಂದ್ ಬರ್ತೀನಿ ಅಂತಂದು. ಒಟ್ಟು ಎಲ್ಲರೂ ಇಪ್ಪತ್ತೊಂಬತ್ತನೇ ತಾರೀಕು ಮನ್ಯಾಗ ಇರ್ಬೇಕು ನೋಡಿ ಎಲ್ಲರೂ ಅಂತಂದು ಅಷ್ಟೇ ಹೇಳಣ. ತಾನು ನಮಗೆಲ್ಲರಿಗೂ ಬರೋಕೆ ತಾಯಿ ಹಂಗೆ ಶುಕ್ರವಾರ ಬರ್ತಾನೆ ಅಂತಂದು ನಾನು
ಅಂದ್ರ ಶುಕ್ರವಾರ ಕಳ್ಸಂಗಿಲ್ಲ ಅಂತ ನಾವು ಹಿಂಗ ಹಾ ಮತ್ತ ಇಲ್ಲ ನಾವು ನಾವು ಮೂವತ್ತನೇ ತಾರೀಕ ಮುಂಜಾನೆ ಹೇಳೋತಾದ್ರ
ನಾವು ಮ ಶುಕ್ರವಾರ ಬರಕ್ ಆಗೋದಿಲ್ಲ ಅಂತ ನಾವು ಇವತ್ತು ಬಂದಿರೋದು.
ಅವ ರಜಾ ಕೊಡ್ಲನ್ನ ಇವತ್ತೊಂದಿನ ಡ್ಯೂಟಿ ಮಾಡಿ ಸಂಜೆ ಕತ್ತಾನ ಅಂತ ನಾ ಹಿಂಗ್ ಮಾಡಿದ್ದೆ.
ಮುಂಜಾನೆ ಹೋಗೋಣ ಅಂತ ಹೇಳ್ತಿದ್ದೆ.
ಹ್ಮ್ ಈ ಒಂದ್ ತಟಕರಾಗ ಇದಾಗೈತ್ ನೋಡ್ಬೆ, ಏನ ಇಬ್ರು ಕೂಡ ಬರ್ತಿದ್ವಿ.
ಹ್ಮ್
ಶಾಂತವಾಗ ಆಕಿಗೂ ಫೋನ್ ಹಚ್ಚಿದ್ದೆ, ಲೇ ಮತ್ ಚನ್ಬಸನು ಬಂದಾನಂತಿ, ಮತ್ ನಾನು ಬರಾಕತ್ತೀನಿ, ನೀ ಒಬ್ಬ ಸ್ಪೆಷಲ್ ಅಣ್ಣ, ಈಗ ನೀ ಈಗ ರಾಮದುರ್ಗದಾಗ ಅದಿ ನಾನು, ರೆಡಿಯಾಗಿ ಬಂದ್ಬಿಡು, ನೀನು ಅಡತಿ ಬದಾಮಿ ಆಗಿರ್ತಿ, ಇಬ್ರು ಕೂಡ ಊರಿಗೆ ಹೋಗೋಣ ಬಾರ್ಲೆ ಅಂದ್ರ, ಇಲ್ಲ
ಈಗ ಅವನ್
ಆಯ್ತು, ನಾಳೆ
ನಾನು
ಬಾ ಅಂದಳ ಈಗ.
ಬರ್ತಾಳ.
ನಾ ಜಾತ್ರೆ ಮಾಡಿ ಬರ್ತೀನಿ, ನಾನು
ನಾಳೆ ನಾಳೆ ಬರ್ತಾಳ.
ಇವ ಈಗ ಬಾ ಅಂದಳ ಅವ್ರನ್ನೀಗ ಹೊಕ್ಕಾನ ಈಗ ಕರ್ಕೊಂಬರಕ.
ನಾ ನಾಳೆಗೆ ಬರ್ತಾನಂತಂತ ಹೇಳ್ತಾನ ನಾವು.
ಇಲ್ಲ, ನಾಳೆಗೆ ಕಳಿಸ್ತಾಳಂತ ಮಾಮ ಹೇಳಿಲ್ಲ ಒಳ್ಳೆ.
ಇಲ್ಲ.
ಇಲ್ಲ ಇವತ್ತು ಸಂಜೆಗೆ ಬ ಆರು ಗಂಟೆಗೆ ಬರ್ತೀನಿ ಅಂದ.
ಏ ನಾಳೆ ಕಳಿಸ್ತಾಳಂತ ಮಾಮ. ಅವನ ಹೇಳ್ದ, ಈಕಿ ಬಾ ನೀ ಬರ್ತೀನಿ ಅಂದ್ರ ಅವ ಬರಂಗಿಲ್ಲ ನಾಳೆಗೆ, ಇಲ್ಲಾಂದ್ರ ಈಗ ನೀ ಬರ್ತೀನಿ ಅಂತಂದ್ರ ಬಾ ನಾಳೆಗೆ ಅಂತ ಅಂದ್ಲು.
ಹ್ಮ್
ಬರ್ತೀನಿ ನಾವು ಅಂತ.
ವೇಸ್ಟ್ ಮಾಡ್ಯಾ ಎಲ್ಲರಿಗೂ ಸುಳ್ಳು ಹೇಳ್ಕೊಂತ. ಏನೇನೋ ಉರಿಯಾಕಂತಿ ಅಲ್ವೇ?
ಶೇಂಗಾ ಹುರಿಯಕತ್ತೀನಿ.
ಇವನ್ ಏನ್ ಮಾಡ್ತೇವ ಅದೆಲ್ಲ ಶೇಂಗಾ ಹುರ್ದಿ, ಏನ ಕಡ್ಲಿಬೇಳೆ ಹುರ್ದಿ, ಗೋಧಿ ಹುರ್ದಿ,
ಇದು ಚಟ್ನಿಗೆ, ಉಂಡಿಗೆ.
ನಾನು
ಉಂಡಿ ಮಾಡ್ತಿ, ಪಾಪಡಿ ಮಾಡ್ಯ
ಹ್ಮ್
ನನಗೊಂದು ರೊಟ್ಟಿ ಬೇಕು.
ನಮ್ಮವ್ವ.
ಯಾವ ರೊಟ್ಟಿ
ಹ್ಮ್
ರೊಟ್ಟಿ ಬೇಕಂದ್ ನೋಡು ಮತ್ತ.
ಮತ್ತ
ರೊಟ್ಟಿ ಬೇಕು ನನಗೆ ಒಂದು.
ಅದು ಮತ್ತೆ ಈಗ ನಾ ಐದು ದಿನ ರೊಟ್ಟಿನ ಮಾಡಲ್ಲ, ಏನು ಮಾಡಿ?
ಏನ್ ಸ್ವಲ್ಪ ಕರ್ದೆ ಅಲ್ಬೇ ಪಾಪಡೆ?
ಈಗ is is ಮಾಡಿ ನೋಡು.
ಇವತ್ತು ಯಾರು ಡೊಬ್ಬಿ ಕುಂತ್ಕೊಂಡ್ ನಾಳೆ ರೊಟ್ಟರು ಕುಂತ ಒಬ್ರು ಅಲ್ಲಿ ಬೇಸ್ರಿ, ಒಬ್ರು ಮಾಡ್ರಿ, ಒಬ್ಬರು ಶಿಫ್ಟ್ ಮಾಡ್ರಿ, ಒಬ್ರು ಅಲ್ಲಿ ಹಾಕ್ರಿ,
ಹ್ಮ್ ಹ್ಮ್
ಒಬ್ರು ಗ್ಯಾಸಿನ ಮ್ಯಾಗ ಹಾಕ್ರಿ, ಎರಡು ಹಂಚಿಟ್ಟು
ಗ್ಯಾಸ್ ಇಲ್ಲ, ಇಲ್ಲ
ಗ್ಯಾಸ್ ಖಾಲಿ ಆಗೈತಂತ
ಗ್ಯಾಸ್ ಇಲ್ಲ ಈಗ.
ಆರ್ಡರ್ ಮಾಡ್ರಿಲ್ಲ.
ಹಾಂ, ಆರ್ಡ್ರ್ ಮಾಡೈತಿ.
ಬಂದ ಹುಲಿಯಪ್ಪ.
ಆರಾಮದಿ ಅಕ್ಕ?
ಹ್ಞೂ ಆರಾಮದಿ ನೀನ? ಹುಲಿಯಪ್ಪ ಬಂದು ಹೋಗಿರ್ತಾನಣ್ಣ ಹೊಲಕ್ಕ ಅಂತ ಅನ್ಕೊಂಡೆ ನಾನು. ಮನೆಗೆ ಬಂದು
ಅದಕ್ಕೆ ಹೊತ್ತು ಮಾಡ್ಯ ನಾನು.
ಫೋನ್ ಹಚ್ಚಿ ಹೇಳಿನ ಏನ್ ಮಾಡ್ಲೆ, ಅಪ್ಪಗೆ ಫೋನ್ ಹಚ್ಚಿ ಹೇಳಿನ ಅಂತಂದು.
ಟೈಮ್ ಹನ್ನೊಂದು ಅವರಿ ಆತವು. ಈ ಕಡೆ ನೀರು ಹಾಸಿದೆ ಕಡೆಗ ಆತನ
ಹ್ಞೂ, ಆಯ್ತು, ನಾಳೆ ಒಂದಿನ
ಊಟ ಮಾಡಿ ಹಾಕ ತಂದ ಓಡು.
ಊಟ ಆಗೈತೆ ನಂದು, ಜಳಕ ಮಾಡ್ತೀನಿ.
ಇವನ್ ತಂದಿ ನೋಡ್ಲೋ ಉತ್ತಪ್ಪ.
ಹ್ಞೂ, ಹಾಂ, ಹೌದು.
ಹುತ್ತಪ್ಪನ ತಂದ ಓಡಪ್ಪ. ನಿನಗೋಸ್ಕರ ಹುತ್ತಪ್ಪನ ತಂದಾಳ, ನಿನಗೋಸ್ಕರ ಪ ಪಾಪಡಿ ತಂದಾಳ.
ಹ್ಞೂ.
ಎದಕ್ಕೆ ಎತ್ಲಿಲ್ಲ ಮತ್ ಫೋನ್ ಎತ್ ನೀನ? ಇನ್ಯಾಗ ಅವ್ವ ಫೋನ್ ಹಚ್ಚಿಲ್ಲ
ಹ್ಮ್ ಹತ್ತ ಬಿಡ.
ಮತ್ತ ಆಸ್ತಾಳಕಿ ಬಾ ಅಂತ ಹೇಳಿ.
ಅವೇನ?
ಎಲ್ಲೋ ಏನನ
ಹಾ.
ಬಂದಿಲ್ಲ.
ಬಕ್ಕೊಂದಾನ.
ಮಕ್ಕೊಂಡಿಲ್ಲ, ಬಂದಿಲ್ಲ.
ಹೌದು.
ಹುಡ್ಕಾಕತ್ತಾರ ರೀ ನನ್ನ, ಎದಕ್ ಒಳಗ ಹೊಂಟರಂತಿ ನಾನು.
ಬಕ್ಕೊಂದಾನ.
ಹೈ.
ಕರೆನಪ್ಪ ಬಂದಿಲ್ಲ ನೋಡ್ರಿ, ಮೊಮ್ಮಗನ್ ಹುಡ್ಕಾಕತ್ತ ನಮ್ಮ ಅಪ್ಪ.
ಬಂದಿಲ್ಲ.
ಬಂದಿಲ್ಲ.
ಕರೆನ ಬಂದಿಲ್ಲ.
ಶಾಣೆಕಿ.
ಯಪ್ಪ, ಈ ಕರ್ಕೊಂಬಂದ ಒಂದ್ ವಾರ ಸಾಲ ಸುಟಿ ಆಗತ್ತಿಲ್ಲ ಒಂದು.
ನಾಳೆ ಅನ್ನ ಬರ್ತಾನಂತ.
ಬೋಳಪ್ಪನ ಜೊತೆ ಏನ್ ಕರ್ಕೊಂಡ್ ಬರ್ತಾನ, ಮತ್ತೆ ಎಲ್ಲ ಮತ್ ನಾಲ್ಕು ದಿನ ಸಾಲ ಸುಟ್ಟಿ ಆಗತ್ತಂತ ಮತ್ ಬಿಟ್ಟು ಬರ್ತಾನ ಗೊತ್ತಿಲ್ಲ. ಅಷ್ಟೊತ್ತಿ ಮಾಮ ಹೋಗಿರ್ತಾನ.
ಹ್ಮ್.
ಈ ದೊಡ್ಡ ಜಾತ ಸುಮಿತ್ರ ನಿನಗೆ ಬೇವ್ ತಿನ್ ಬೇವ್ ನೀ.
ಅಲ್ವಾ, ನಾ ಊಟ ಮಾಡೀನಿ, ಊಟ ಮಾಡೇ ಕುಂತೀನಿ.
ಅಯ್ಯರೇ,
ದೊಡ್ಡ ಸುಳ್ಳದಾಳವ್ವ.
ಊರಾಗದೀನಂತ ನಿಮ್ಮ ಮಾಮ.
ಮ್ಯಾಚಿಂಗ್ ಆಗಿರಿ ಅಲ್ಲಿಬ್ರು.
ಆಚೆನ ಬಂದ್ರೆ
ಆಚಿನ. ಏ ಏ
ಎಲ್ಲದ ಸರಿ ಇಲ್ಲಿ.
ನೋಡಲ್ಲಿ.
ಚಿನ್ನಿ, ನೀನಾರ ಹೇಳ್ಬೇಕಿಲ್ಲ?
ಎಲ್ಲದಿ ಇಲ್ಲೇ ಇದೀನಿ, ಬರ್ತೀನಂತಾನ.
ಆ ಚಿನ್ನಿ, ನೀನಾರ ಹೇಳ್ಬೇಕಿಲ್ಲ? ಇಲ್ಲ ದೊಡ್ಡಮ್ಮ, ನಾನು ಬರಾಕಂತೀನಿ, ನಿಮ್ಮ ನಮ್ಮ ಮಮ್ಮಿ ಸುಳ್ಳು ಹೇಳಕತ್ತಾಳ ನಿಮ್ ತಂಗಿ ಅಂತೇಳಿ. ಬಾ.
ಈಗ ಈಗ ನೀನು
ಬೊನ್ನ ಕಟ್ಕ ಬಾಯಿ ಬುರು.
ಅಯ್ಯಯ್ಯ, ಬುರ್ರ ಮನಸ್ಸೆಲ್ಲ ಬುರ್ರ ಆದ್ರ.
ಇಲ್ಲೇ ಅದೀನಿ, ಬರ್ತೀನಿ.
ನೋಡಲ್ಪ ನೋಡಿ,
ಪಾಪ ಐತೆ ನಿಂದು, ನಿನ್ ಪಾಪ ಐತೆ.
ಸಂಜೆ ಮುಂದೆ ಬರ್ತೀನಿ ನಾನು. ಜಾತ್ರೆ ಐತಿ, ನಾ ಜಾತ್ರೆ ಮುಗಿಸ್ಕೊಂಡ್ ಬರ್ತೀನಿ. ಇಲ್ಲ, ನಾನ್ ನಾಳೆ
ಜಾತ್ರೆ ಐತಿ ಅಲ್ಲಿ ಬಂಸಾಗಿರ್ದು ಇವತ್ತು ತೇರು.
ಮತ್ ಈಗ ಹೆಂಗ್ ಬಂದಿ ಲೋ? ನೀನೇನಂದಿ?
ಮತ್ತ ಊರಾಗ ಅದೀನಲ್ಲ, ಕಾಣೋದನ? ಮತ್ತೆ ಎಲ್ಲಿದ್ದೀನಿ?
ಫೋನ್ ಹಚ್ಚಿದ್ರೆ ಏನ್ ಲೋ? ನಾನು ಬರ್ತೀನಿ ಅಂದೆ. ನೀನ್ ನೀ ನೀನ್ ಏನು ಹೇಳಬೇಡ ಮಗ, ನಿನ್ ಯಾರೆಲ್ಲ ಫೋನ್ ಹಚ್ಚಿದ್
ಎಲ್ಲಿದೀನಿ ಈಗ? ಎಲ್ಲಿದೀನಿ? ಒಟ್ಟು ಊರಾಗ. ಅದು ಅದು ಯಾವ್ದು ಊರ? ಊರ ಅದನ ಅದು? ಅದು ಊರ.
ಇಲ್ಲೇ ಊರಾಗ ನಾನು.
ಮತ್ತೇನು ಊರಾಗ ಅದೀನಿ ಅಂದ್ರೆ ಒಟ್ಟು ಊರಾಗ ಊರಾಗಿದ್ದೆ ಊರಾಗ ಅದೀನಿ, ಗಾಡಿ ಮ್ಯಾಗ ಇದ್ರೆ ಗಾಡಿ ಮ್ಯಾಗ ಅದೀನಿ ಅಂತ ಹೇಳ್ತಿದ್ದೆ.
ಇಬ್ರು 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 ಏನ್ ಸುಳ್ಳು ಹೇಳ್ತಾರ? ಆ ಆಕಿನೂ ಸುಳ್ಳು ಹೇಳೋದು, ನೀನು ಸುಳ್ಳು ಹೇಳೋದು.
ಊರಾಗದಿ? ಎಲ್ಲದಿ? ಊರಾಗದಿ? ಅಲ್ಲಿ ಐತೆನ ಅದು? ಹ್ಮ್.
ತೋರ ನಿನ್ ತುಪ್ಪ. ಹೌದಾ?
ಹ್ಮ್ ನಿಂದೇನ?
ಒಳಗಿಡು ಹೋಗ್ಯವ ನಮ್ ತುಪ್ಪ.
ಓಯ್, ಯಾರಕ್ಕೆ?
ಕಟಿಂಗ್ ಕಟಿಂಗ್ ಯಾರು ಮಾಡ್ರ ಚಿನ್ನಿ?
ಪಾಪ.
ಉಪ್ಪ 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 ಹೆಂಗ್ ಕೊಡ್ದ ಚಿನ್ನಿ?
ಅಂಗಿ ಅಂಗಿ ಆತ ಅಂದ್ರೆ ಚಿನ್ನ.
ಬಾರ.
ಚಂದಿಗೆ ನೋಡಿ ಹಂಗೆ.
ಅವ್ರ ಅತ್ತಿ ತಂದಿದ್ದು.
ರೊಟ್ಟಿ ತಂದಿದ್ದು.
ಚಂದಿಗೆ.
ಭೀಮಾ ಭೀಮಾ.
ಹ್ಮ್
ಹ್ಮ್.
ಅಲ್ಲಿ ಅಜ್ಜಿಗೆ ಆಗದ ನೋಡು.
ಯಾರು ಕರ್ಕೊಂಬಂದ್ರ? ಅಣ್ಣ.
ಅನ್ನ ಅಂತ ಅನ್ನ.
ಮಾಮ ಯವ್ವ.
ಮಾಮ.
ಮಾಮ.
ಮಾಮ ಬುರ ಬಂದ್ರಿನ? ಬುರು ಬುರು ಬುರ ಬಂದ್ರಿನ? ಹೆಂಗ್ ಬಂದ್ರಿ?
ಹೆಂಗ್ ಬಂದಿ ಚಿನ್ನ? ಹೆಂಗ್ ಬಂದಿ?
ಹೆಂಗ್ ಬಂದಿ?
ಊ.
ಹ್ಮ್
ಬಾರ ಒಂದು ಅಲ್ಲಿಂದ ಹಿಂಗ್ ಬಾರ ಅಂತ
ಫೋನ್ಯಾಗ ಅಂತ ಅವ್ವ.
ಅವ ಬರ್ತಿದ್ಲು ಈಗ
ಹ್ಞೂ
ಫೋನ್ಯಾಗ ಕರೆದ್ರು ಹಿಂಗ್ ಬರ್ತಿದ್ಲನ?
ಹ್ಮ್ ಹಿಂಗ್ ಬಾರ ಅಂದ್ರ
ಹಿಂಗ್ ಕೈ ಮಾಡ್ತಿದ್ಲು.
ಫೋನಿಗೆ ಹಿಂಗ್ ಬರ್ತಿದ್ಲ. ಎಷ್ಟ್ ಮೆಣಸಿನ್ಕಾಯಿ ಹಾಕಿ ಬೇ ಉಕ್ ನೀನು? ಹೌದು, ಖಾರ ಆಗಿಲ್ಲ. ಹ್ಮ್ ನೋಡ್ರಿ ಫ್ರೆಂಡ್ಸ್, ಈಗ ಅವ್ವ ಖಾರ ಚುಮ್ಮರಿ ಹಚ್ಚಾಳ ಮತ್ತು ಅವಲಕ್ಕಿ ಚೂಡ ಹಚ್ಚಾಳ. ಸೊ ನೋಡ್ತಾ ಇರ್ಬೋದು.
ಮಾಮ ಮಾಮ ಕೊಡು.
ಹ್ಞೂ ಕೊಡು. ಮಾಮ
ಏನವು ಚಿನ್ನಿ?
ಚುಮ್ಮರಿ.
ಏನವು ಚಿನ್ನಿ?
ಚುಮ್ಮರಿ.
ಸುಮ್ಮು
ಹಾಂ, ಏನಿವು ಇವು ಇವು ಏನಿವು?
ಮಾಮ ಕೊಡ್ತಾ ಸರಿ ಆಕಿ ನೀವು
ತಡಿ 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 ತಡಿ, ನನ್ನ ಕೊಡ್ತಾನ.
ಸರಿ, ಯಾರ ಮಾಮ ತಂದ ಹಾಕಿ.
ನಂಗೆ ಕೊಡು ಚಿನ್ನಿ, ನಂಗೆ ಕೊಡು, ನಂಗೆ ಕೊಡು.
ಇಲ್ಲ. ಸರಿ ಆತತ.
ಹ್ಞೂ, ನಂಗೂ ಕೊಡ್ತಾ ಅಲ್ಲಣ್ಣ. ಮಾಮ ಕೊಡು,
ಮಾಮ ಕೊಡು ಮಾಮಾಗ.
ಹ್ಞೂ ಮಾಮ ಕೊಡು
ಮಾಮ ತೋ
ಮಾಮ ತೋ ಅಣ್ಣ, ಮಾಮ ತೋ ಮಾಮ ಅಣ್ಣ,
ಚಲ್ತೆ ಅವ
ಅಣ್ಣ,
ಅಲ್ಲ
ಮಾಮ ತಗೋನ್.
ಮಾಮ ತೋ ಅಣ್ಣ.
ತಗೋ ಮಾಮ ಅಣ್ಣ.
ಏ ಅವ್ನು ಅಲ್ಲಿ ಐತೆ ಅವ್ನ ಲಕ್ಷ್ಮಿ
ಅಲ್ಲ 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 ಅಲ್ಲ.
ತೋ ತಂದಾಳ ಈಗ.
ಏ ತಂದ ತಗೋ.
ಹ್ಮ್ ಹ್ಮ್.
ಹ್ಮ್ ಕಟ್ಟಿದ್ ಗುಂಡಿ ಕೊಟ್ಟಿದ್ ಗುಂಡಿ ಇಲ್ಲಿ ಕಾಲಿಲ್ಲ
ತೋ ಪಾಪ ತೋ.
ಇನ್ನು ನಿದ್ದಗನ್ನ ಅದ ಆಕಿ, ಇಲ್ಲ ಮಾಮ ತಗೋ ಅಂತಿದ್ಲಕ್ಕಿ.
ಹಾ ತೋ.
ಹಾ ಮಾಡ್ಕೊಂಡೈತಿ ನೋಡ್ರಿ.
ಹಾ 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 ಹಾಗೆ ಚಿನ್ನಿ.
ಹಾ ಮಾಡ್ಕೊಂಡವು.
ಹ್ಞೂ ಹ್ಞೂ ತಿನ್ಗೋನಂತ.
ಹ್ಮ್ ಹ್ಞೂ ಅಂತ ಗೋನ್ ಆಗ್ತಾ.
ಹೌ
ಗುಂಡು ಮರಿ ಗುಂಡು ಮರಿ.
ಹ್ಞೂ ಆಗೈತಲ್ಲ ಅಯ್ಯೋ.
ಇದ ಕಾಲ್ ಮ್ಯಾಗ ಬಿದ್ದಾವ, ಈ ಕಾಲ್ ಮ್ಯಾಗ ಬಿದ್ದಿಲ್ಲ ಅವು.
ಹ್ಞೂ
ಮತ್ತ ಅವ ಕಲಿಕೆ ಬಾಳ ಹಚ್ಚಿ ಅಲ್ಲ
ಈ ಕಾಲಂತ ಹೋಗೈತಿ ಅವ್ರ ಅಪ್ಪನ ಪ್ಯಾಂಟಿಗೆ.
ಹ್ಞೂ ಹ್ಞೂ
ಚಿನ್ನಿ.
ನಗು ನಗ.
ನಗವ ನಗು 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 ನಗು, ಹೆಂಗ್ ಚಂದ ನಗ್ತೈತಿ ಗುಂಡು ಮರಿ.
ಏ ಅಲ್ಲ.
ನಗವ ನಗು.
ಒಂದ್ ಸ್ವಲ್ಪ ಮ್ಯಾಚಿಂಗ್ ಆಗಿಲ್ಲ ಇವ್ರಿಬ್ರು.
ಓ ಮ್ಯಾಚಿಂಗ್ ಆಗ್ಬಿಟ್ರ ನೋಡ ಅಮ್ಮ ಮೊಮ್ಮಗಳು ಮ್ಯಾಚಿಂಗ್ ಆಗೈತಿ ಗುಂಡ ಮರಿ.
ಅದು ಆಚೆನ ಹ್ಞೂ
ನಗವ ನಗ.
ಹುಳ ಇರ್ತದಲ್ಲ.
ಈಗ ನಗ್ತಾಳ.
ಆಕಿ ನಿದ್ಯಾಗದ ಇನ್ನ ಆಕಿ.
ಇನ್ನು ನಿದ್ದೆ ಆಗದ, ನಿದ್ದಿ ಹರಿತಂದ್ರೆ.
ಹ್ಞೂ
ನಿದ್ದೆ ಈಗ ಜೋಳಿಗೆ ಹಾಕಿ ಈಗ ಮುಖದಾಗ ವಾಳ್ಕಿ.
ಹಾ ಹೌದಾ ಚಿನ್ನಿ?
ಹ್ಞೂ ಜೋಳಿಗೆ
ನನ್ ಮಗಳು ಕೊಡಕ್ ಬಂದ್ರ ಅಲ್ಲಿಂದ ಈಗ ರುಚಿ ಹತ್ತಿದನ?
ಹ್ಮ್.
ಮತ್ ಅಲ್ಲಿಂದಿಲ್ಲಕ್ಕಿ ಕೊಡಾಕ್ ಬಂದಾಗ ನೀನು.
ಹಿಂಗ ಮಾಡ್ಕೊಂಡು ಅಲ್ಲಿ ಹೋದ ಲೋಡ್ ಪೇಪರ್ ಅವಲಕ್ಕಿ.
ಚಿನ್ನಿ ನೋಡಿಲೆ, ಚುಮ್ಮರಿ ರುಚಿ ಹತ್ಬಿಟ್ಟು ಮಾಮಾಗ. ಮಾಮಾಗ ಚುಮ್ಮರಿ ರುಚಿ ಹತ್ಯಾವು. ನೀ ನೀ ಹಾಕೊಂಬಂದ್ ಕೊಟ್ಟೆಲ್ಲ.
ಏ ನಗು ದೊಡ್ಡಕ್ಕಾಗಿದ್ದು ಹಿಂಗ ಇರ್ಬೇಕು, ಇರುದಿಲ್ಲ ಅದ.
ಸಡು ಸಿಟ್ಟು ಇರ್ತಾವು.
ದೊಡ್ಡರಾಗಿಂದ ಬಂದ್ಬಿಡ್ತದ ಅರ್ವಿ.
ನೋಡ್ದೆ ಪುಟ.
ಈಗ ಅನ್ವಿತಾ ಅರ್ವಿನಾರ್ ಮಾಡ್ತಾರಲ್ಲ. ಚಿನ್ನಿ, ನಂದು ಸೆಲ್ಫಿ ಸ್ಟಿಕ್ ತಗೊಂಬೋಗು, ರೂಮ್ನಾಗ ಐತಿ.
ನಾವೇನು ಆರ್ಡರ್ ಮಾಡಿನ?
ತರ್ತಾ ಅಂತಾರೆ, ತರ್ತಾ ನೋಡಂತಾರೆ. ರೂಮ್ನಾಗ ಐತ್ ನೋಡ್ ನನ್ ಸೆಲ್ಫಿ ಸ್ಟಿಕ್ ತಮ್ಮ.
ಫೋನ್ ಇಡುದು.
ಹ್ಮ್ ಯಾವೆಲ್ಲ ಹೋಗು.
ಒಳಗೋಗ.
ಆಕಿ ಸೆಲ್ಫಿ ಸ್ಟಿಕ್ ಅಂದ್ರ ಒಮ್ಮೆ ಸೆಲ್ಫಿ ಸ್ಟಿಕ್ ಅಂದ್ರ ಒಮ್ಮೆ
ಫೋನ್ ಹಿಡ್ದು, ಫೋನ್ ಹಿಡ್ದು.
ಫೋನ್ ಹಿಂಗ್ ಇಡೋದು ಹಿಂಗಿಲ್ಲೇ ತಂಬ ನೀನ ಐತ್ ನೋಡಲ್ಲಿ ತಂಬ.
ತೋರಿಸ್ರಿ. ತಂದ್ಲನ?
ಹ್ಮ್
ಪಕ್ಕದ ಆಕಿ. ಹಾ
ತಂದ್ರು ನೋಡು.
ನೋಡಲಿ.
ಯವ್ವ, ಸೆಲ್ಫಿ ಸ್ಟಿಕ್ ತಂತಿದು. ಇದೇನು ಸೆಲ್ಫಿ ಸ್ಟಿಕ್?
ಹ್ಞೂ ಹ್ಞೂ
ಹ್ಞೂ ಅಂತ ಗೋಣ್ ಗೋಣ್ ಹೆಂಗಾಗ್ತಾಳ ನೋಡು. ಹಾ, ಇದೇನು ಸೆಲ್ಫಿ ಸ್ಟಿಕ್? ಹ್ಞೂ ಅಂತ ಸೋಣ ಇದು ಗುಂಡಮರಿ.
ಹ್ಞೂ ನೋಡು.
ಇವನ್ ತಿನ್ಸು ಚುಮ್ಮರಿ.
ಏನದು?
ನೋಡು.
ಇವು ಕಾಲಿಲ್ಲ ಯಾರು.
ಚುಮ್ಮರಿ ತಿನ್ನಕಂತೀನಿ ನೋಡ್ರಿ, ತಿನ್ಬರಿ ಚುಮ್ಮರಿ.
ವ್ಯಾಪಾರ ಆಲತ್ತಿ.
ಹ್ಞೂ
ಹೇ, ಇದಕ್ಕಿಂತ ಬೇರೆ ಬರ್ತಾವ ನೋಡ್ವಿ ರಾಗಿ ಅವಲಕ್ಕಿ.
ಏನು ಅದಾವಲ್ಲ ಇದ್ರಾಗ.
ರಾಗಿ ಅವಲಕ್ಕಿ.
ಹ್ಮ್.
ನಾ ತೊಗೊಂಡು ಅವನ ನೀ ತೊಗೊಂಡು ಮಿಕ್ಸ್ ಮಾಡೀನಿ ಈಗ ನಾ ತೊಗೊಂಡೀನಿ.
ಇವಲ್ಲ
ಎಂತ ಅವಲಕ್ಕಿ ಅವು?
ಹ್ಞೂ
ರಾಗಿ ಅವಲಕ್ಕಿ.
ಇವಲ್ಲ, ಇದಕ್ಕಿಂತ ಬೇರೆ ಬರ್ತಾವು.
ಹ್ಮ್.
ನನ್ನ ಪೇಪರ್ ಅವಲಕ್ಕಿ ಅಂತ ಕರ್ದ ಅವಲಕ್ಕಿ ಬೇರೆ ಬರ್ತಾವು.
ನಿನ್ನ ಪೇಪರ್ ಅವಲಕ್ಕಿ.
ಆ ರಾಗಿ ಅವಲಕ್ಕಿ ಅಂತ ಬೇರೆ ಬರ್ತಾವು.
ನಿನ್ನ ಪೇಪರ್ ಅವಲಕ್ಕಿ.
ರಾಗಿ ಅವಲಕ್ಕಿ ಇದಕ್ಕಿಂತ ದಪ್ಪ ಬರುತ್ತೆ ಇದು. ಹ್ಮ್ ದಾನಿ ಒಳಗೆ ಹಾಕಿರ್ತಾರಲ್ಲ,
ಚಿನ್ನ.
ಹ್ಞೂ
ಕುರು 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 ಇಷ್ಟ ಅಡ್ಡ ಇರ್ತಾವ ಅಂತಾವು.
ತೆಲುಗು ಮ್ಯಾಗ ಕುಂದ್ರ ಬರ್ಲಿ. ಲಕ್ಷ್ಮಿ ಅದ.
ಮತ್ ಮತ್ತೊಂದು.
ತಲೆ ಬುಡಕ್ಕೆ ಇಟ್ಕೊಂಡ್ ಮಕ್ಕೋಬೋದ, ಅದ್ರ ಮ್ಯಾಗ ಕುಂದರ್ಬಾರ್ದು, ಒದಿಬಾರ್ದ ತೆಲುಗುಂಬ.
ಚುಮ್ಮರಿ ನಾವು ಆರ್ಸ್ಕೊಂಡ್ ಆರ್ಸ್ಕೊಂಡ್ ತಿಂತೇವೆ ನೋಡು ಅವಲಕ್ಕಿ.
ಹ್ಞೂ ಇವು ಬೇಸ.
ಹ್ಮ್.
ಇವು ದಾನಿ ಹಾಕ್ಸೋಡ, ಇವನ್ನ ಹಾಕ್ಸು ಅಂತೆಲ್ಲ ನೋಡು.
ಹ್ಮ್ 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 ಹ್ಮ್.
ಹ್ಮ್ ಆ ಅವ ಅವಲಕ್ಕಿ ಬೇಡ.
ನಂಗೆ ಭಾಳ ಇಷ್ಟ ಅವು.
ಅವಲಕ್ಕಿ ತಗೊಂಡಿದ್ಯಾ?
ಇದು ಕೇಳ್ಕೊಂಡ್ರಮ್ಮ, ಚಸ್ಮಾ ಕೇಳ್ಕೊಂಬಂದ್ರ ಹಾ.
ಎಷ್ಟು ಥರ ಅವಲಕ್ಕಿ ನೋಡ. ನಾಷ್ಟಕ್ ಮಾಡೋ ಅವಲಕ್ಕಿ ಬೇರೆ, ಸಿಹಿ ಅವಲಕ್ಕಿ ಬೇರೆ, ಮತ್ತ್ ದಾನಿ ದಾನಿ ಒಳಗ ಹಾಕ್ತಾರಲ್ಲ ಆ ಅವಲಕ್ಕಿ ಬೇರೆ, ಮತ್ ಪೇಪರ್
ಪೇಪರ್ ಅವಲಕ್ಕಿ.
ಸೀದಾ ಬೇಕಾ?
ಇದು ಇದು ಪೇಪರ್ ಅವಲಕ್ಕಿನಾ?
ಸೀದಾ.
ಇದ್ರಾಗ ಎರಡು ಥರ ಐತಿ.
ಹ್ಮ್.
ಪೇಪರ್ ಪೇಪರ್ ಅವಲಕ್ಕಿ ಮತ್ತ ಕರ್ದ ಅವಲಕ್ಕಿ ಐತಿ ಇದ್ರಾಗ.
ಈಗ ಇದು ಇದು ಬ್ಯಾಗ್ ಇಟ್ಟಿರ್ತಾರೆ ಗೊತ್ತಿದು.
ಹ್ಮ್.
ಹಾಂ ಇದು
ಪೇಪರ್ ಅವಲಕ್ಕಿ, ಕರ್ದ ಅವಲಕ್ಕಿ, ದಾನಿ ಒಳಗಿನ ನೋಡ್ ನಾಲ್ಕು ತರ ಅವಲಕ್ಕಿ.
ಹಿಂಗ ಇದು ಕಚ್ಚಕ್ ಕಚ್ಚಕ್ ಅಂತೈತಿ ಇದು.
ನಾಷ್ಟಕ್ ಮಾಡ್ತೀವಲ್ಲ ಅವಲಕ್ಕಿ, ಅದ್ರೊಳಗನ ಎರಡ್ ತರ ಅವಲಕ್ಕಿ ಐತ್ ಮತ್ತ.
ಅವು ಕಚ್ಚ ಕಚ್ಚ ಅನ್ಬಾರ್ದು ಅಂದ್ರ ಹುರಿಬೇಕು ಅವತ್ಯಾಕ ಒಲಿ ಮ್ಯಾಗನ ಹುರಿಬೇಕು ಅವನ್ನ.
ದಪ್ಪಂದು.
ಕುರ್ಕುರಿ ತಿನ್ನಂಗ ಹಾಕೋ.
ಒತ್ತಬೇಕು. ಒತ್ತು.
ಇವ್ ಹೆಂಗೆ ಈಗ ಸುಮ್ಮನೆ ತುಂಬ್ಕೊಡ್ದಂತ ಹಂಗತರ ಅವಲಕ್ಕಿ ಹಂಗ ಅಂತ.
ಶೇಂಗಾ ಬೇಕಂತ ಆಕಿಗೆ ನೋಡಲ್ಲಿ. ಸಣ್ಣ ತಿನ್ನು, ಸಣ್ಣಗ ಸಣ್ಣ ತಿನ್ನು, ಸಣ್ಣಗ.
ಹೋಗದೆ ಅದು. ಹಾಯ್ ಅನ್ನೋಕೆ ಅದಕ್ಕ.
ಚಿನ್ನ.
ಇಲ್ಲಿ ಇಲ್ಲಿ ಬಾ, ಈಚೆ ಕಡೆಗೆ ಇಲ್ಲಿ ಬಾ,
ಮುಂದ್ ಬಂದ್ ಮಾಡೋಣ.
ಇಲ್ಲಿ ಬಂದು ಹಾಯ್ ಅನ್ನ.
ಈಚೆ ಕಡೆ ಬಾ ಇಲ್ಲಿ.
ಅಲ್ಲಿ
ಮುಂದ್ ಬಾ ಇಲ್ಲಿ.
ಹ್ಮ್ ಅಲ್ಲೇ ಅಲ್ಲೇ ನಿಂದ್ರು.
ಹಿಂಗ ಹಾಯ್ ಮಾಡು.
ಹಿಂದಕ್ ಬಾ, ಇನ್ನೊಂದ್ ಸ್ವಲ್ಪ ಹಿಂದ್ ಬಾ.
ಹಾಯ್ ಮಾಡು.
ಹಾಯ್.
ಇನ್ನೊಂದ್ ಸ್ವಲ್ಪ ಹಿಂದ್ ಬಾ.
ಹಿಂದಕ್ ಬಾ, ಹಿಂದಕ್ ಬಾ.
ಇದತ್ತ ಬಾ.
ಇಲ್ಲಿ ಬಾ, ಇಲ್ಲೇ ಇಲ್ಲಿ ಬಾ.
ಅಲ್ ಬೇಡ, ಅಲ್ ಬೇಡ. ಹಾ ಹಾ ಹೊಳ ಹೊಳ.
ಹ್ಮ್ ಅಲ್ಲೇ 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 ಅಲ್ಲೇ
ಅಲ್ಲೇ ನಿಂದ್ರು.
ಹಾಯ್ ಮಾಡ.
ಹಾಯ್ ಮಾಡು.
ಬಾಯ್ ಮಾಡು.
ಹಾಯ್ ಅನ್ನ.
ಹಾಯ್
ಮಾಡು.
ಹಾಯ್ ಅನ್ನ.
ಹಾಯ್ ಅನ್ನು.
ಅನ್ನ.
ಸ್ವಲ್ಪ ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು.
ಹಾಯ್ ಅನ್ನ.
ಹಾಯ್ ಅನ್ನು.
ಹಾಯ್ ಸಾಕು.
ಹ್ಮ್ ಅಲ್ಲೇ ನಿಂದ್ರು, ಅಲ್ಲೇ ನಿಂದ್ರು.
ಹಾ, ಸಾಕು.
ಹ್ಮ್ ಮಾಡು,
ಹಾಯ್ ಅನ್ನು.
ಹಾ ಹಾ ಹಾಯ್ ಮಾಡ. ಹಾಯ್ ಮಾಡ್ತೀನಿ.
ಹಾಯ್ ಅನ್ನು.
ಹಾಯ್ ಮಾಡು.
ಅಲ್ಲಿ ಹೋಗಿ ಹಾಯ್ ಮಾಡಕತ್ತಾಳ ಅದಕ್ಕ.
ನಂತರ ಒಂದು ಅಲ್ಲ ಕೈ ಕಟ್ಟಿ ಎರಡಂದ್ರು ಒಂದ ಅಂದ್ಲು, ಮೂರಂದ್ರು ಒಂದ್, ಹತ್ತು ಹತ್ತು ಅಂದಾಳ ನೋಡು.
ಹ್ಮ್ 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 ಹೌದಾ ಚಿನ್ನಿ? ಒಂದು ಎರಡು ಅಂದಿ.
ಹಾ, ಪೂರ ಒಳಗೋಗಿ ಆ ರೂಮ್ನ್ಯಾಗ ರೂಮ್ನ್ಯಾಗ ಹೋಗಿ ಎಣ್ಣೆ ಬಟ್ಲಿ ಹೊತ್ಕೊಂಡ್ ಬಗ್ಲಾಗ ಹೊತ್ಕೊಂಡ್ಬರ್ತಾ ಕೊಬ್ಬರಿ ಎಣ್ಣೆ ಡಬ್ಬಿ. ಈಗ ಸುಮಿತ್ರ ಲಂಗ ಹೊಲ್ಸಿಲ್ಲ, ಲಂಗದವನಿ ಐತಿಲ್ಲ ಆಕಿದು ಆ ಥರ
ಲಂಗ ಜಂಪರ್ ಚಂದ ಅದ. ಹ್ಮ್ ಹ್ಮ್
ಹ್ಮ್ ಹೊಲ್ಕೊ ಹಂಗಾದ್ರ ಒಂದು.
ಲಂಗ ಜಂಪರ್ ಚಂದ ಆಗತ್ತ. ಫೋಟೋ ತೆಗಿಲ ಚಿನ್ನಿ? ಹಾ, ಚಂದ ನಗ್ಬೇಕ್ ಮತ್ತ. ಹಾ ಹಾ ಇಲ್ಲಿ ನೋಡಿ, ಇಲ್ಲಿ ಇತ್ತಾಗ ನೋಡಿ ಇಲ್ಲಿ.
ಮಾಡಿಲ್ಲ.
ವರ್ಕ್ ಇದಾನ ಚಂದಾಗೈತಲ್ಲ ಜಂಪರ್.
ಯಾವ್ದು ವರ್ಕ್?
ಇದಕ್ಕೆ ಎಷ್ಟು ಕೊಟ್ಟಿ? ಎಸ್ ಎಸ್ ಸೀರೆ ಹೊತ್ಕೊಂಬಂದಿ ನೀನು?
ಮೂರು ನಾಲ್ಕು ಸೀರೆ.
ನಾಲ್ಕವ್ವ.
ನಾಲ್ಕು ನಾಲ್ಕು ಸೀರೆ ಯಾವ
ಇಲ್ಲೊಂದು ಐತಲ್ಲ,
ಇನ್ನೊಂದು ಐತಿ.
ಮನೆ ಓಪ್ನಿಂಗ್. ಹಾಂ, ಇದು ನಾಳೆ ಕೊಡೋದನ ನೋಡ್ರಿ. ನಿನ್ನೆ ಒಂದು ತಾಸು ಡಿಸ್ಕಷನ್ ಮಾಡಿ ಯಾವ್ಯಾವ ಸೀರೆ ಉಟ್ಕೊಳೋದು, ಯಾವಾಗ ಯಾವ ಉಟ್ಕೊಳೋದು. ಇದು ಚಂದಾಗೈತಲ್ಲ ಜಂಪರ್.
ಚಿನ್ನಿ, ಇದೇನು ಬೂ
ಎಷ್ಟಲ್ಲ ಇದಕ್ಕೆ?
ಎರಡು ಸೇರಿ
ಬೇಕನ? ಅದಾವ ಅದ್ರಾಗ.
ಇದು ಒಂದಕ್ಕೆ ಅಷ್ಟ ಎಷ್ಟು ಬೀಳುತ್ತೆ ಹೇಳು?
ಕುಡಿ ಕುಡಿ.
ಆರ. ಇದು ಒಂದಕ್ಕೆ ಹದಿನೇಳು
ಇದು ಒಂದಕ್ಕೆ ಹದಿನೇಳು ನೂರು.
ಹೊಲದು.
ಹೊಲದು ಬೇಷಲ್ಲ ಮತ್ತೆ.
ಆತ.
ಅಲ್ಲಿ ಎಷ್ಟೋ ಎರಡು ಸಾವಿರ, ಎರಡೂವರೆ ಸಾವಿರನ ಎಷ್ಟು ತೊಗೊಂಡಾರ ಯವ್ವ.
ಹ್ಮ್
ಹಂಗೆ ಕಳಿ ಹಾಕದು ನಾ.
ನಿಮ್ ಕಡೆ ಯಾಕನ ಬಂದೆ ಈಗ ಕೈ
ಬೆಳಗಾದಾಗ ಎರಡೂವರೆ ಸಾವಿರ
ಹಂಗ್
ಇದನ್ನ ಹಾಕು.
ತೊಗೊಂಡಾರ.
ಹಂಗೆ ಮ್ಯಾಚಿಂಗ್ ಆಗೈತೆ ಆಕಿಗೆ ಅದು. ಆಕಿನ ಕಲರಿಗೆ ಆಕಿಗೆ ಮ್ಯಾಚಿಂಗ್ ಆಗೈತವ. ಬಾ ಚಿನ್ನು, ಅಂಗಿ ಕಳಿತೀನಿ ಬಾ ಅಮ್ಮ.
ನಾನು ಬೆಳಗಾದ ಇಲ್ಲಿ ಇಲ್ಲೇ ಕೊಡ್ತೀನಿ ಹಂಗಿದ್ರೆ ನಾನು.
ಅಂಗಿ ತೊಯ್ತೀನಿ ಬಾ, ಅಂಗಿ ಕಳಿತೀನಿ ಬಾ.
ಹುಡ್ಕ ಕ್ಲಿಪ್ ಯಾರಿಟ್ರಿ ನಿನಗೆ?
ದಾನ ಇಟ್ಟಿದಿ. ಯಾರಿದ್ರ ಯಾರಿದ್ರ
ಕ್ಲಿಪ್ ಯಾರಿಟ್ರೆ?
ನಾನ ಯಾರಿಟ್ರ?
ನೋಡಲಿಕ್ಕಿಲ್ಲ.
ನಾನ.
ಬೇರೆ ಜಾಗ ಇದ್ದಿದ್ದಿಲ್ಲ ನೀವು ನಿನ್ ಕುಂದ್ರಾಕ. ಡಬ್ಬಿ ಡಬ್ಬಿನ ಐತನ?
ಅಜ್ಜ ಹೆಂಗ್ ಬಡಿತಾನ? ಅಜ್ಜ ಹೆಂಗ್ ಬಡಿತಾನ? ಆ ಹಂಗ್ ಬಡಿತಾನ.
ಹಂಗ್ ಬಡಿತಾನ
ಹಂಗಲ್ಲ, ಅದು ಕೈಯ ಸಿಂಗಡ್ದ ಹಿಂಗ್ ಬಡಿತಾನ ಅಜ್ಜ.
ಸಿಂಗ ಹಿಡ್ದ ಬಡ ಬಡ ತಿನ್ನ ಒಂದ್ ಸಿಂಗ.
ಹ್ಮ್.
ಓ, ಇಷ್ಟು ಲುಂಗಿ.
ಹ್ಮ್ ಏಸ್ ಬಾ ತಗೋನ. ಸಣ್ಣಗ ತಿನ್ ಮುಂಗುವ. ಹ್ಮ್ ಸಣ್ಣಗ ತಿನ್ ಮುಂಗವ.
ಸಿಂಗನ್ ಜೀವನ ಆಗಿ.
ಯೋ ಯೋ ಯೋ, ಜಿಗದಿ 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 ಜಿಗದಿ.
ಇಲ್ಲ, ಇನ್ನೊಂದು.
ಮತ್ತ ಮತ್ತ ಹತ್ತಕತ್ತ ಆಗಿ ತುದಿ ಕುಂತ ಅಲ್ಲೇ. ಹ್ಮ್ ಈಗ ಬರೋಬ್ಬರಿ ಕುಂತ್ ನೋಡು.
ಇದು ಒಂದಿಟ್ ಲೂಸ್ ಆಗೈತೆ, ಹಿಡಿಬೇಕು ಅದನ್ನ ಮೈಯಾಗ.
ಹ್ಮ್
ಕುಬಸ್ದಾಗ ಉಟ್ಕೊಂಡಿದ್ದ, ಉಟ್ಕೊಂಡಿಲ್ಲ ನೀನು?
ನೋಡಿ, ಇದು meeshoದಾಗ ತಗೊಂಡಿದ್ ನೋಡಿ ಜಂಪರ್.
ಚಂದ ಐತಲ್ಲ. ಅವ್ವಾ, ಎಷ್ಟು ಮಸ್ತ್ ಐತಿ.
ಇನ್ನೊಂದ್ ತಗೊಂಡಿನ ಹೊಲ್ಕೋಬೇಕು.
ಮತ್ ನಮಗೊಂದು
ಆ ಫೋನ್ಯಾಗ ಬ್ಯಾರೆ ಕರ್ಲ ಬ್ಯಾರೆ ತರ ಕಾಣತ್ಯಕ್ಕ.
ಇಲ್ಲ, ಫೋನ್ ಹೆಂಗ್ ಕಂಡೈತ್ ಹಂಗ ಐತಿ.
ಇಲ್ಲಿ ಹಂಗಲ್ಲ, ಫೋನ್ಯಾಗ ನೋಡಿನಲ್ಲ ನಾನು.
ಹಂಗಲ್ಲ, ನಮಗೊಂದು ಆರ್ಡರ್ ಮಾಡ್ಬೇಕಿಲ್ಲ.
ಹ್ಮ್
ಫಸ್ಟ್ ಚಲೋ ಬರ್ತೈತಲ್ಲ ಅಂತ ನೋಡ ನೋಡಾಕ್ ತಗೊಂಡಿದ್ದಿದ್ದು ಚಲೋ ಬಂದೈತಿ.
ಚಲೋ ಬಂದೈತಿ ನೋಡು. ಐನೂರ
ಇದನ್ನ ಹಾಕೊಳಕಿ ಜಾತ್ರೆ
ಐನೂರಲ್ಲ, ಮುನ್ನೂರನ ಎಟ್ಟೈತಿ.
ಮೀಶೋಲ.
ಜಾತ್ರೆಗೆ ಇದನ್ನ ಹಾಕೊಂಡು.
ತಗೋ, ಇದ ನೋಡು, ಇದ್ರಾಗ ಬರ್ತಿಲ್ಲ. ಗುಲಾಬಿನ ಹಾಕೋಬೋದು, ನೀಲಿ ಜಂಪರ್ ಹಾಕೋಬೋದು.
ಹ್ಮ್.
ಇದು ಹೊಲದ ಮನಿ ಓಪನಿಂಗ್ನಾಗ
ನಿಂದು ಇದೈತಿ, ಪೂರ ಗ್ರೀನ್ ಐತಿ.
ಹ್ಮ್, ಚಂದ ಐತಿ.
ಹ್ಮ್ ನಂದು
ತಗೋ, ಇದು ನೋಡಿ. ಇದು ಎಲ್ಲಿ ಕುಬಸ್ದಂದಿದ್ದು ಸೀರೆ ಕುಬಸ ಮಾಡೋ ಉಟ್ಕೊಂಡ ಹೊಳ್ಳಿ ಉಟ್ಕೊಂಡ ಇಲ್ಲ ಇದನ್ನ.
ಇದು ನೀವು ಮ್ಯಾಚಿಂಗ್ ಆಗ್ಯಾರ ಅದ್ಯಾ?
ಹಂಗಲ್ಲ, ಯಾವಾಗ ಒಮ್ಮೆ ನೀ ಇದು ಉಟ್ಕೊಂಡಿದ್ಯಲ್ಲ ಯಾಕೆ ಇದನ್ನ?
ಗೋಡೆ ಕಟ್ಟಿದ್ದೈತಿ ಈಕಿದು. ಯಾಕ ಗೋಡೆ ಕಟ್ಟಿದ್ದೈತಿ ಈಕಿದು.
ಗೊಂಡೆ ಕಟ್ಟಿಗೆ ಗೊಂಡೆ ಕಟ್ಕೊಂಡಿ ನೋಡಿಲ್ಲಿ.
ನೀರಿಗೆ ಕಟ್ಟಿದ್ದಿ ಏನೇನು ಬಿಚ್ಚಾಗಿದ್ನ
ಯಾವಾಗ ಉಟ್ಕೊಂಡಿದ್ದಿದು? ಆ
ನೀನೇ ಯಾವಾಗ
ಜಾಂಪ್ ಹಂಗಲ್ಲ, ಜಾಂಪರ್ ಪ್ಯಾ
ಮನ್ಯಾಗ ಆ ಮನ್ಯಾಗಿದ್ದಾಗ, ಬಾಡಿಗೆ ಮನ್ಯಾಗಿದ್ದಾಗ ನಾನು ಗುಡ್ಸಿದ್ದಿಲ್ಲ.
ಹ್ಞೂ, ಮನೆ ಒಬ್ಲಿಂಗ್ಯಾಗ ಉಟ್ಕೊಂಡೈತಲ್ಲ ಅದ.
ಅದೇ ಇದು
ಯಾವ ಎರಡ್ ವರ್ಷ ಮ್ಯಾಲ ಅದ್ಲೆ.
ಎರಡು ವರ್ಷ ಆತು ಮನೆ ಒಬ್ಲಿಂಗ್ಯಾಗ.
ಮನಿ ಓಪನಿಂಗ್ ಆಗಿ ಎರಡ್ ವರ್ಷ ಆಗೈತಿ.
ಹ್ಮ್
ಇದನ್ ಯಾವಾಗ ಉಟ್ಕೊಂಡ್?
ಮೂರಮ್ದಾಗ ಉಟ್ಕೊಂಡಿದ್ಲಕಿ.
ಮೊಹರಮ್ದಾಗ ಉಟ್ಕೊಂಡಿದ್ದ.
ಮೂರ ಮೂರಮ್ದಾಗ ಹೌದು ಹೌದು.
ಈ ಮನಿಗ್ ಬಂದಿನ ಎರಡ್ ಮೊಹರಂ ಹೋಗ್ಯಾವು. ಹಾ, ಮತ್ತ
ಎರಡು ವರ್ಷ ಮೇಲೆ ಆತು. ಯಾಕ ಇನ್ ಇನ್ ಆರ ಇನ್ ನಾಲ್ಕ ತಿಂಗಳ, ಆರನೇ ತಿಂಗಳದಾಗ ಐತಿ.
ಮತ್ತ ಈಗ ಮೊಹರಂ ಬರ್ತೈತಿ ಈಗ ಇನ್ ಎರಡ್ ಮೂರ್ ತಿಂಗಳದಾಗ. ಹ್ಮ್ ಮತ್ತ
ಹೇಳು.
ಆರಂತಿ ಆರು.
ಎಲ್ಲಿಗ್ ಬರ್ನ?
ಹ್ಮ್ ಯಾಕ ಇದು ಜಾಂಪರ್ ಸಾದಾ ಐತಿ.
ತಗೋ, ಇಲ್ಲಿ ಐತಿ ನೋಡು ಬಾರ್ಡರ್. ಹ್ಮ್
ಜಾಂಪರ್ ಸಾದಾ ಐತಿ ನೋಡಿಲ್ಲಿ.
ನಿಂದು ಹಿಂಗ ಐತೇನ ಬಾರ್ಡರ್ ದೊಡ್ಡದು?
ಹ್ಮ್
ಆತು ಮತ್ತ light pink, dark pink, blue colour
ಹಾ,
ಹ್ಮ್
jumper. ಇದನ್ನ ಹೊಲದಿಂದ ಒಮ್ಮೆ ಹಾಕೊಂಡಿಲ್ಲ.
ಬರುತ್ತೆ ಇಲ್ಲಿ ನೋಡೋದು.
ಇಲ್ಲ, ಮೊನ್ನೆ ಇದು ಮಾಡ್ಕೊಂಡಿನಿ, ಮದ್ವೆಯಾಗ ಮಾಡ್ಕೊಂಡಿನಿ. ಬರ್ತಿದ್ದಿಲ್ಲ, ಹೊಲ್ಗೆ ಬಿಚ್ಕೊಂಡು ಹೊಲ್ಕೊಂಡಿನಿ. ಆಕಿ ಶೇಂಗಾ
ಬರೀ ಸಿಂಗಣ ತಿಂತಿ
ಬರೀ ಸಿಂಗನ ಮೇಯಕತ್ತಾಳಕಿ.
ಮೇಯಕತ್ತಾಳ ಆಕಿ.
ಸಿಂಗಣ ಯಾಕ ಹಾಕಿ ದಾಜು
ನಾವ್ ಸೀರೆ ಗದ್ ನಾವ್ ಸೀರೆ ಗದ್ದಲ್ದಾಗದೀಯ, ಆಕಿ ಶೇಂಗಾ ಮೇಯಕತ್ತಾಳ ಆಕಿ.
ಉಷ್ಟಿ ಇಡು, ಅವ್ನು ಉಷ್ಟಿ ಇಡು, ಇವನ್ ಇಡುವ.
ಅಲ್ಲಿ ಅಷ್ಟು ಸೀರೆ ಬಿದ್ದ ನೋಡಲ್ಲಿ, ಅವ್ನು ನೋಡ್ತಿದ್ರು ನೋಡ್ರಿ.
ನೀನ ಉಟ್ಕೊಳೋದ ಅದನ್ನ.
ಹ್ಮ್ ಹ್ಮ್
ಇದನ್ನ ಯಾರಿಗೆ? ಸುಮಿತ್ರಗನ?
ಯಾರ್ಯಾರು ಯಾವ್ಯಾವ್ದು ಉಡ್ ಹೋಗು.
ನೀನ್ ಅದನ್ನ ಉಟ್ಕೊಂತೀನಿ ಅಂದಿಲ್ಲ.
ನಾ ಅದನ್ನ ಇದನ್ನ ತಂದಿಲ್ಲ. ಒಟ್ಟು ಮೂರು ಮಂದಿ ಹಿಂಗ್ ಕಲರ್ ಒಟ್ಟು ಗ್ರೀನ್. ಇನ್ನೊಂದಿಲ್ಲೈತಿ.
ಇಲ್ಲ.
ಮೂರು ಗ್ರೀನ್ ಹಾಕ್ತಿಲ್ಲ. ಹ್ಮ್ ಯಾವ್ಯಾವ್ದು ಉಡ್ತೀರಿ ನೋಡ್ರಿ ಸೀರಿ.
ಮಾವ ಬಂದ್ ನೋಡಲ್ಲಿ ಹೋಗು.
ಅದ
ಜಂಪರ್ ಬಿಚ್ಕೋಬೇಕು ಮತ್ತ. ನಾನು ನನಗ
ನನಗಂಕ ಜಂಪರ್ ಬರ್ತಿದ್ದು ಪುಗ.
ಆಕಿ ಬರತ್ತಂತ ಆಕಿ ಉಟ್ಕೊಂತ ಅಂತಿದನ.
ಯಾವ್ದು ಬರ್ತಾ
ಈ ಜಂಪರ್ ಬರ್ತ ನನಗ. ಇಟ್ಕೊಳೋದ ಬೇಡ, ಹೊಲಿಗೆ ಉಚ್ಕೊಳೋದು ಬೇಡ.
ಹಂಗ ಇದನ್ನ ನೀವು ಉಡ್ತೀನ?
ನಿಂದು ನಂಗ ಇಟ್ಕೋಬೇ ಹಿಡ್ಕೋಬೇಕದ ನಿನ್ನ.
ಅವು
ಹ್ಮ್
ಹಿಡ್ಕೋ, ಹೊಲ್ಗಿ ಬಿಚ್ಕೋ. ಇದು ನಾವ್ಲೇ
ಅಲ್ಲಿ ಮಮ್ಮಿ ಕೊಡವ, ನಾವಲ್ಲೇ.
ಅದನ್ನ ನೀ ಹೊಲಿಗೆ ಬಿಚ್ಕೋಬೇಕು.
ಮಮ್ಮಿ ಮಮ್ಮಿ ಕೊಡು.
ನಾವು ಹೊಲ್ಗಿ ಬಿಚ್ಕೋಬೇಕು, ನೀನ್ ಹೊಲ್ಗಿ ಹಾಕೋಬೇಕು.
ಏನೋ ಯಾವ್ದು?
ನಾನು ಹೊಲ್ಗಿ ಬಿಚ್ಕೋಬೇಕಿಕ್ಕಿನು ಜಂಪರ್ ಹಾಕೋಬೇಕಂದ್ರ, ನನ್ನ ಈಕೆ ಹಾಕೋಬೇಕಂದ್ರ ಹೊಲ್ಗಿ ಹಾಕೋಬೇಕು.
ಹ್ಮ್ ಅಡ್ಡ ಇರ್ಲಿ.
ಯಾವ ಜಂಪರ್ ಅದ ಸಿಂಪಲ್ ಅದ.
ಹಾ, ಇದಕ್ಕ ಬ್ಯಾರೆ ಕಲರ್ ಮ್ಯಾಚ್ ಮಾಡ್ಬೇಕು ಅದನ್.
ಹಾಯ್ ಮಾಡ ಮಮ್ಮಿ, ಹಾಯ್ ಮಾಡಣ್ಣ.
ಆ ಕಲರ್
ಹಿಂಗ ಈ ಸೀರೆನೂ ಬಂದೈತೆ, ರನ್ನಿಂಗ್ ಬಂದೈತಿ.
ಮಮ್ಮಿ ಅಣ್ಣ, ಮಮ್ಮಿ ಅಣ್ಣ, ಹಾಯ್.
ಕಾಣ್ತೀನ ಏನ ಉಲ್ಟಾ ಮಾಡಿನ?
ಇಲ್ಲ, ನೋಡಕತ್ತಾಳ ಅದ್ರಾಗ ಉಲ್ಟಾ ಮಾಡಿ ಹ್ಞೂ
ಹ್ಮ್
ಹಾಯ್ ಹಾಯ್.
ಅಂತ.
ಮಮ್ಮಿ ಎಲ್ಲಿದಾಳ?
ಆ
ಇಲ್ಲಿದಾಳ.
ಹ್ಮ್
ಹಾಂ ಹಾಂ ಜೂಮ್ ಮಾಡಿಲ್ಲ ನೋಡು.
ದೊಡ್ಡಮ್ಮ. ಹಾಯ್, ಜೂ ಮಾಡ್ತಾ ಹಾಕಿ.
ಈ ಸೀರೆ ನೀ ಉಡ್ತೀಯಾ?
ಹ್ಮ್ ನಂದು ನೀ ಉಟ್ಕೊ.
ಹೋಗು ಮಮ್ಮಿ
ಹ್ಮ್, ನಿನ್ನ ಹೊಡ್ಬೇಕು. ಜ ಹೊಲ್ಗೆ ಬಿಚ್ಬೇಕು, ಹೊಲ್ಗೆ ಹಾಕೋಬೇಕು. ತಗೋ.
ಆಚ್ ಬಂದು
ಆಯ್ತ್ ಬಂದ.
ಆಚ್ ಬಂದು ಹಾಯ್ ಮಾಡು ಅಜ್ಜಗ, ಹಾಯ್ ಮಾಡು.
ನೀ ಬಂದಿ ಬಂದಿದ್ದಿಲ್ಲ
ಬಂದ್ ನೋಡಪ್ಪ, ಬರಂಗಿಲ್ಲ ಅಂತೇಳಿ.
ಹಾಯ್.
ಬಾ ಬಾ
ಹೌದದ.
ಯವ್ವ ಬೇ
ತಮ್ಮ ಇಲ್ಲಿ.
ಬಾ ಚಿನ್ನು ಚಿನ್ನೆ ಬಾ ಹೋಗ ಬಾ ಬಾ.
ಹ್ಮ್ ಬಾ.
ಅಲ್ಲೇ ಇರು, ಅಲ್ಲೇ ಇರು.
ನಿಂಬೆನ ಯವ್ವ ಮೈಯಾಗ
ಬಾಲ್ ಅಂತವು.
ಏ, ನಿಂದೇನೈತಿ ಕೆಲಸ?
ನೋಡ್ಲಿ, ಮೈಯಾಗ ಮೈಯಾಗ
ಅಯ್ಯೋ ಹೌದು.
ಯಾಕ, ನಿಂದೇನ್
ವಾವ್,
ಹಿಡ್ದಿನಿ ಅನ್ಸುತ್ ನಾನು.
ಕೆಲಸ? ಏ, ಎಗ್ಗಿ ಕಳಿನ
ಐತ್ ಕೆಲಸ.
ಹಿಡ್ದಿಯ.
ಅದ ಕಳಿಬೇಕಂದ್ರೆ ಕ್ಯಾಕ ಗಳಿಸ್ಕೊಡ್.
ಎಡೋತ್ತಿಗೆ
ಮಮ್ಮಿ ಟಾಟಾ ಮಾಡ.
ಬಾಯ್ ಮಾಡು.
ಟಾಟಾ. ಹ್ಮ್, ಟಾಟಾ.
ಹ್ಮ್, ಮಾಮಗ್ ಬಾಯ್ ಮಾಡು, ಮಾಮ ಬಾಯ್ ಅನ್ನ.
ಬಂದ್ರ ಬಿಟ್ಟೆ ಇಬ್ರು, ನಾವೇನ್ ಮಾಡೋದು?
ಒಳ ಕರ್ಕೋದ.